ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿ ನಿವೃತ್ತ ತಹಸೀಲ್ದಾರ್ ಮಹದೇವಯ್ಯ ಅವರು ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಪಕ್ಷದ ಬಿಎಸ್ಪಿ ರಾಷ್ಟ್ರೀಯ ಅಧ್ಯಕ್ಷರು ಮಾಯಾವತಿರವರು ನನಗೆ ಚಾಮರಾಜನಗರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಬಿಜೆಪಿ ಕೇಂದ್ರ ಸರ್ಕಾರ ಉದ್ಯೋಗ ವರ್ಷಕ್ಕೆ 2 ಕೋಟಿ ಕೊಡುತ್ತೇನೆ ಎಂದು ಹೇಳಿ ವಿಫಲರಾಗಿದ್ದಾರೆ. ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಸುಳ್ಳನ್ನು ಹೇಳುವುದರಲ್ಲಿ ಮುಂದಾಗಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ದೂರಿದರು. ಈ ವೇಳೆ ಶ್ರೀಕಂಠ, ಸುರೇಶ್, ಸಿದ್ದರಾಗು ಹಾಗೂ ಮತ್ತಿತರ ಮುಖಂಡರು ಉಪಸ್ಥಿತರಿದ್ದರು.
ಬಂದಾಗ ನೋಡಿರ್ಬೋದು, ನಾನು ಕೂಡ ತಹಸೀಲ್ದಾರ್ ಆಗಿದ್ದೆ, ಕೆಲಸ ಮಾಡಿದ್ದೀನಿ. ಕೊರೋನಾ ಬಂದಾಗ ಯಾರಿಗೆ ಯಾವ ತರ ಸರಿಯಾದ ಒಂದು ಸ್ಪಂದನೆ ಸಿಗ್ಬೇಕು ಸಿಗ್ಲಿಲ್ಲ. ಹೆಣ್ಣದಲ್ಲೂ ಕೂಡ ರಾಜಕೀಯ ಕೂಡ ನಡೆದಿದೆ. ಅದ್ರ ಬೇಕಾದಷ್ಟು ಜನ ದೊಡ್ಡವರು ದೊಡ್ಡವರಾಗಲು ಬಡವರು ತುಂಬಾ ಜನ ಮರಣ ಹೊಂದಿ ಕಷ್ಟವನ್ನು ಪಡುವಂತಹ ಕೆಲಸವನ್ನ ಆಗಿದೆ ಬಂಧುಗಳೇ. ಜೊತೆಗೆ ಉದ್ಯೋಗವನ್ನ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು. 2 ಕೋಟಿ ಕೊಟ್ಟಿದ್ರೆ ನೀವೇ ಯೋಚನೆ ಮಾಡಿ, ಖಂಡಿತ ಕೊಡ್ಲಿಲ್ಲ. ಅದು ಕೂಡ ಸುಳ್ಳು ಭರವಸೆಯನ್ನ ಒಂದು ಕೊಟ್ಟಿದ್ರೆ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಕಂಪನಿಗಳು 1.5 ಕೋಟಿ, 1.1, ಸಾರಿ, 4.5 ಕೋಟಿ, 4.5 ಕೋಟಿ ಉದ್ಯೋಗಿಗಳು ಕೆಲಸ ಇಲ್ಲದೆ ಮನೆಗೆ ಬಂದಿದ್ದಾರೆ. ಈಗ 2 ಕೋಟಿ ಕೊಟ್ಟ ಮೇಲೆ 20 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಆದ್ರೆ ಅದು ಆಗದೇನೆ ಕೇವಲ 4.5 ಕೋಟಿ ಜನನೇ ಹೊರಗಡೆ ಬಂದಿದ್ದಾರೆ. ಆ ತರ ಪರಿಸ್ಥಿತಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಫ್ಲಡ್ ಅಂತಿದೆ. ಫ್ಲಡ್ ಬಂದಾಗ, ಪ್ರವಾಹ ಬಂದಾಗ ನಿಮ್ಗೆ ಗೊತ್ತಿದೆ, ಇಡೀ ಕರ್ನಾಟಕ ಸ್ಟೇಟ್ ಮುಳುಗೋಗಿತ್ತು ಫ್ಲಡ್ ಅಲ್ಲಿ. ಆದ್ರೆ ಪ್ರಧಾನಮಂತ್ರಿ ಆ ಟೈಮ್ ಬರ್ಲಿಲ್ಲ, ಬಂದೇ ಇಲ್ಲ. ಆದ್ರೆ ಎಲೆಕ್ಷನ್ ಟೈಮಲ್ಲಿ ಬಂದಿದ್ದಾರೆ. ಪುನಃ ಇನ್ನೊಂದ್ಸಲ ಸುಳ್ಳು ಹೇಳಕ್ ಬರ್ತಾ ಇದ್ದಾರೆ. ಯಾಕಂತಂದ್ರೆ ಆ ಫ್ಲಡ್ ಬಂದ ಜನಸಾಮಾನ್ಯ ಕಷ್ಟ ಕಾರ್ಪಣ್ಯಕ್ಕೆ ಬರಬೇಕಾಗಿತ್ತು, ಬರ್ಲಿಲ್ಲ. ಅದು that is the mistake of the party. ಅವಾಗ ಏನಾಗುತ್ತೆ, ಜನಸಾಮಾನ್ಯರಿಗೆ ತೊಂದರೆ ಆಗದಾಗ ಯಾರು ಕಷ್ಟ ಕಾಲದ ಬರ್ಲಿಲ್ಲ. ಅದು ಕೂಡ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ಜೊತೆಗೆ ಏನಾಗಿದೆ, ಈ ಒಂದು ಪರಿಸ್ಥಿತಿ ಮುಖಾಂತರ ಕಾಂಗ್ರೆಸ್ ಕೂಡ ಅದೇ ಹೇಳ್ತಾ ಇದ್ದಾರೆ, ನಾನು ಹೆಲ್ಪ್ ಮಾಡಿದ್ದೀನಿ ಅಂತ, ಸಂವಿಧಾನ ಉಳಿಸ್ತೀನಿ ಅಂತ ಹೇಳ್ತಾರೆ. ನಿಜ ಹೇಳ್ಬೇಕಾದ್ರೆ ಸಂವಿಧಾನನ ಅನೇಕ ಬಾರಿ ತಿದ್ದುಪಡಿ ಮಾಡಿದ್ದು, ಚೇಂಜ್ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರವೇ. ಈಗ ಒಂದು ಸಂವಿಧಾನ ಉಳಿಸುವಂತ ಬಹಳ ಪ್ರೀತಿ ಪ್ರೇಮ ಉಕ್ಕಿ ಬರ್ತಾ ಇದೆ ಅವ್ರಿಗೆ. ಅದು ಕೂಡ ಸರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಖಾಸಗೀಕರಣ ತಂದ್ರು, ಪ್ರೈವೇಟೈಸೇಷನ್ ಮಾಡಿ they want to defend Ambedkarism. ಅದಕ್ಕೋಸ್ಕರ ಖಾಸಗೀಕರಣ ತಂದ್ಬಿಟ್ಟು ಗೌರ್ಮೆಂಟ್ ಅಲ್ಲಿ ಉದ್ಯೋಗ ಇಲ್ಲ ಹಾಗೆ ಮಾಡಿದ್ದಾರೆ, ಪ್ರೈವೇಟ್ ಅಲ್ಲಿ ಉದ್ಯೋಗ ಇದೆ, ರಿಸರ್ವೇಶನ್ ಇಲ್ಲ. ಆ ತರ ಮಾಡಿ ಅಲ್ಲೂ ಕೂಡ ತೊಂದರೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಎಷ್ಟಿದೆ ತುಂಬುತ್ತೀನಿ ಅಂತ ಇದುವರೆಗೂ ತುಂಬಲೇ ಇಲ್ಲ. ಯಾವುದೇ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಬಿಜೆಪಿ ಸರ್ಕಾರ ಆಗ್ಲಿ ತುಂಬದೇನೆ ಎಲ್ಲವೂ ಕೂಡ SC ST OBCಗಳು, ರಿಲಿಜಿಯಸ್ ಮೈನಾರಿಟಿಗಳು 85% ಜನ ಕಷ್ಟಪಡ್ತಾ ಇದ್ದಾರೆ ಬಂಧುಗಳೇ. ಆ ದೃಷ್ಟಿಯನ್ನ ಮತ್ತೆ SC STಗಳಿಗೆ ದೌರ್ಜನ್ಯ ಜಾಸ್ತಿ ಆಗ್ತಿದೆ, OBCಗಳ ಜಾಸ್ತಿ ಆಗ್ತಿದೆ. ಕಾರಣ ಅಂತಂದ್ರೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಬಂದಿದೆ.